ಹೊಲಕ್ಕೆ ಹೋಗೊಂಬಾ, ಒಂದ್ ಎಕರೆಗೆ ಇಷ್ಟ ಬೀಜ ಹೊಕ್ಕೈತೆ ಅಂತ ಹೇಳ್ತೀನಿ ಬಾ.
ಸರ ಹೊಸ ವಿಷಯ, ಒಂದ್ ಎಕರೆಕ್ ಇಷ್ಟ ಬೀಜ ಹೊಕ್ಕೊಂತ ಐತ್ಯಾ?
ಹಾ ಹಾ ಇಷ್ಟ ಒಂದ್ ಎಕರೆಗೆ ಇಷ್ಟ ಬೀಜ ಹೊಕ್ಕ ಅಂತ ಹೇಳ್ತೀನಿ, ಹೊಲಕ್ಕೆ ಹೋಗೊಂಬಾ.
ಎದರ ಬೀಜ?
ಇದು ನಾ ನಾ ಮಂದಿ ಮಾ ನಾ ಮ
ಅವಿ ತಡಿ, ಈಗ ಒಂದ್ ಎಕರೆಕ ಉಳ್ಳಾಗಡ್ಡಿ ಬಿತ್ತಬೇಕು, ಎಷ್ಟು ಬೀಜ ಹೊಕ್ಕೋ ಹೇಳು.
ಹೇಳಿ. ಹ್ಞೂ ಆ ಒಂದು ಸೇರ್ ಒಂದು ಸೇರ್ ಒಂದು ಕ್ವಿಂಟೋಲ
ಏ ಹುಲಿ ಮ್ಯಾಗಿಂದ ಬಿದ್ದಿ.
ಹಲೋ ಹಲೋ
ಎರಡು ಮೂರು ಮೂರು ಹಾ
ತಡಿ, ಮೂರ್ ಸಾವಿರ ಒಂದನೇ ಸವಾಲ್.
ಯಾಕ
ಸವಾಲ ಚಾತಾನ
ಅಕ್ಕ, ನಿನ್ನೆ ಸವಾಲ್ ಹಚ್ಚಾಕತ್ತಾರ.
ಅವಿ ಬಾ
ನಾಲ್ಕ್ ಸಾವಿರ.
ಹಾ
ಮೈಲಾರಿಗೆ.
ಏ ನಮೇನ್ ಟಮಾಟಿ ಅನ್ಕೊಂಡ್ರೆ ಬದ್ನಿಕಾಯಿ ಅನ್ಕೊಂಡ್ರೆ?
ಅವಿ ಅಂತೂ ಇಂತೂ ಅಂತೂ ಇಂತೂ ಬ್ಯಾರಲ್ಲಿ ಕಿಮ್ಮತ್ತು ಬತ್ತ ಬೇಡ.
ಏ ಅಕ್ಕ, ಅದೇನ್ ಏನ್ ಅನ್ಕೊಂಡ್ರೆ ಕೇಳೋರು?
ಅವಿ ಅವಿ ಅವಾಗ ಸಾಕಾಗಲ್ಲ, ನಮ್ಮನ್ನ ಮಾರ್ ಹೊಂಟಾನ. ಹಾ
ಇನ್ನ ಇಲ್ಲೇ ಮಾರಿ ಹೋದ್ ಬಾಳ ಚಲೋ.
ಅಯ್ಯಯ್ಯೋ ರೀ, ಸಾಕಾಗಲ್ಲ, ಅದಕ್ಕೆ ಹಂಗ ಮಾಡಕತ್ತಾರ.
ಸಾಂಕ
ಈಗ ನಾನು ಮಾರ ಆಯ್ತು
ಇಲ್ಲ, ನಿಮ್ ಕೈಯಾಗ ಸಾಕಕ್ ಆಗಂಗಿಲ್ಲ, ಅದಕ್ಕ ಹಿಂಗ್ ಮಾಡಾಕತ್ತೀರಿ ಅಂತಂದೆ.
ನಾವ್ ಒಂದ್ ಡೈಲಾಗ್ ಐತ್ ಹೇಳ್ತೀರಿ ನೀವು?
ಆಯ್ತು ಅವಿ
ಹಾ
ಸಂಪಂಗಪ್ಪನ ಮಗ ಮರಿ ಸಂಪಂಗಪ್ಪ ಫುಲ್ ಸ್ಪೀಡ್ ಹೇಳ್ರಿ.
ಹಾ ತಡಿ ಹೇಳ್ತೀನಿ.
ಹಾ
ನಮ್ಮ ತಂಗಿ ಹೇಳ್ತಾಳ.
ಅಕ್ಕ, ನನಗೆ ಟಾಸ್ಕ್ ಕೊಟ್ಟೆ.
ನಾವಿ ನೀನು ನೀನು ಹಿಡಿ ಮಾಯಕ್, ನಾ ಹಿಂದ್ಲಿಂತ ಹೇಳ್ಕೊಡ್ತೀನಿ.
ಹಾ ಹಾ ಸರಿ.
ಇಬ್ರು ಸೋಲ್ಬಾರ್ದು ಒಟ್ಟ.
ಹಾ ಜಲ್ದಿ ಜಲ್ದಿ, ಯಾರ್ ಲಘು ಹೇಳ್ತೀರಿ ಸಾವಿರ ರೂಪಾಯಿ.
ಹಾ ಆಯ್ತು ಆಯ್ತು. ಹಾ
ಸಂಪು ಮಂಗ್ಯಾನ ಮಗ.
ಸಂಪ ಸಂಪಂಗಪ್ಪನ ಮಗನ್ ಸಂಪಂಗಪ್ಪ, ಸಂಗಪ್ಪಗನ ಮಗ ಸಂಪಂಗ ಸಂಗಪ್ಪ,
ಹಾ ಸ ಸಂಗಪ್ಪ ಮಾವನ ಮಗ ಮಂಗ್ಯಪ್ಪ.
ಸ- ಸಂಗಪ್ಪಕ್ಕನ ಮಗ ಸಂಗಪ್ಪ. ಅಕ್ಕ ಏನು ಸಂಗಪ್ಪ?
ಆಯ್ತು ಬ್ಯಾಡ ಬಿಡು, ಗೆದ್ದೀವಿ ಗೆದ್ದೀವಿ ಅವಿ, ನಾವು ಗೆದ್ದೀವಿ.
ಹೋಲಿ ಜಿಜ್ಬಾಂಗ ಗೊತ್ತನ?
ಅಕ್ಕ ಇದೇನು ಜಿಂಜ್ಬಂಗೆ ಹೊಸ ಹೆಸರಲ್ಲ?
ಹಾ ಜಿ
ಹಾ ಗೊತ್ತು ಗೊತ್ತನು ಗೊತ್ತನು, ಮರ್ಯಾದೆ ಹೋಗ್ತೈತಿ.
ಗೊತ್ತ
ಈಗ ಇಷ್ಟ ದಿನ ಬಾಂಕ್ ಅನ್ನೋದು ಟ್ರೆಂಡ್ ಆಗೈತೆ, ಈ ಜಿಜ್ಬಾಂಗ್ ಗೊತ್ತನ್ ನೀ?
ಏ ನಿನಗೆ ಗೊತ್ತನ? ನಿಮ್ಮ ಹುಡುಗರಿಗೆ ಗೊತ್ತನ?
ಅವ್ರಿಗೆ ಅವ್ರ ಬಗ್ಗೆ ಕೇಳಬೇಡ, ಅವ್ರಿಗೆ ಬಾಂಕಿಂದ ಹಿಡ್ಕೊಂಡ್ ಜಿಜ್ಬಾಂಗ್ ಎಲ್ಲ ಗೊತ್ತ ಅವ್ರಿಗೆ.
ಹಾ
ನಿಮ್ಗೆ ಯಾರ್ಯಾದ್ರೂ ಗೊತ್ತಾ ಜಿಜ್ಬಂಗ್ ಅಂದ್ರ?
ನಾ ಅವಿ ಈಗ ನೈಟಿ ಹಾಕೊಂಡವ, ಅದು ಇಳದ ಮೇಲೆ ಕೇಳು ಗೊತ್ತ
ಅವಿ ನೀವು ಹಳ ಮುಳ ನೈನ್ಟೀನ್ ನೈನ್ಟಿ ಅಂತೇಳಿ ನೀವು ಒಮ್ಮೆ ಕುಡ್ದೇ ಇಲ್ಲ,
ಇಲ್ವಾ?
ಕರೆ ಹೇಳು.
ಏನೋ ಜ್ಯೂಸ್ ಬಿಟ್ಟು ಏನು ಕೊಡಂಗಿಲ್ಲ, ಹಾಲು ಬಿಟ್ರೆ ಏನು ಕೊಡಂಗಿಲ್ಲ,
ಜೋ ಹಾಲು ಹಾಲು ಬಿಟ್ಟು ಏನೋ ಕುಡ್ದಿಲ್ಲ.
ಈ ಏನ
ಹಾ ಹಾ ಹಾಲು
ಹಾಲು ಬಿಟ್ರೆ ಏನು ಕೊಡಂಗಿಲ್ಲ ನಾವು.
ಈ ವೇ ನಾಲ್ಕು ನಾಲ್ಕು ಮಕ್ಕಳ ತಾಯಿಗೆ ಇನ್ನೂ ಹಾಲು ಕುಡಿತೇನಿ?
ಹಾಲು ಹಾಲು ಇದು ಎಮ್ಮಿದು. ಏ ಬೆಳಗು ಮುಂಜಾನೆ ಹಾಲು ಕುಡಿಬೇಕು, ಆ ಶಕ್ತಿ ಬರುತ್ತೆ.
ಎಮ್ಮೆ ಹಾಲ ಕುಡಿ ಭಾಳ ಚಲೋ.
ಯಾಕ?
ಇಲ್ಲೆಲ್ಲ ಜಾಲೆ ಗಾಡಿ ಬಂದಿರ್ತಾವ. ಅಪ್ಪಿ ನೀ ಎಮ್ಮೆ ಹಾಲು ಕುಡಿತೀರಿಲ್ಲ ಇಬ್ರು?
ಹಾ ಕುಡಿತೀವಿ.
ಹೌದು.
ಈ ಲೈಟಿಂಗ್ ಕಂಬ ಅಳಗಾಡ್ಸ್ರಿ ಇಬ್ರು ಕೂಡಿ.
ಹಾ ಬಾ, ನೀನು ನಿಮ್ಮ ದೋಸ್ತರು ಕೂಡಿ ಅಳಗಾಡ್ಸ್ರಿ ನೋಡ.
ಏಯ್ ನಿಮ್ಮ ನಾವು ನಮ್ ದೋಸ್ತರು ಕೂಡಿರ್ ಒಂದ್ ಯಾಕ ಹತ್ತತ್ ಕಂಬ ಅಳಗಾಡಿಸ್ತೀವಿ ದಿನ.
ಅದ ಹೆಂಗ ಅದ ಹೆಂಗ?
ಅವ್ನು ಎರಡ್ ಬೇಡ ಮೂರ್ ಕ್ವಾರ್ಟರ್ ಹೆವಡ್ಸ್ ಬಿತ್ತಂದ್ರೆ ಎಲ್ಲ ಕಂಬ ತಾವ ಅಳಗಾಡ್ತಾವ.
ಅಕ್ಕ ಕುಡುಕ್ರಕ್ಕ
ನಿಮ್ಮ
ಏ ನಿನ್ನ ಅವನು ಕುಡ್ಕಂದ್ರೆ ಅಂದ್ರೆ ಹೆಡ್ಕ ಮುರ್ತಾವ ನಿನ್ನ.
ಕುಡುಕ್ರು. ಆ ಮತ್ತೆ ಕುಡುಕ್ಲಾರ ಮತ್ತೇನಾಗ್ಬೇಕು ಇವ್ರಿಗೆ?
ನಿಮ್ಮ ಅವ್ನು ನಡೆಯಲ್ಲ ಲಾಕ್ಡೌನ್ಯಾಗ ಹಚ್ಚಿರ್ ನೋಡು, ಹತ್ತತ್ತು ರೂಪಾಯಿ ಕಿಮ್ಮತ್ತಿಲ್ಲ ಲಿಪ್ಟಿಕ್ ನಿಮ್ಮಂತ ಹುಡುಗಿಯರಿಂದ ಸರ್ಕಾರ ನಡೆದಿಲ್ಲ.
ಹಾ ಹಾ
ಎರಡು ನೂರ ಎಪ್ಪತ್ತು ರೂಪಾಯಿ ಕೊಟ್ಟು ಕ್ವಾರ್ಟರ್ ಕುಡಿ ಕುಡುಕರಿಂದ ಇಡೀ ಸರ್ಕಾರ ನಡೆದದ. ನಮ್ಮ ಕುಡುಕರ ಸಂಘದ ರಾಜ್ಯಾಧ್ಯಕ್ಷರು ಇವರು.
ಅಕ್ಕ ಅಕ್ಕ ನಾವು ಚಾಕ್ಲೇಟ್ ಡಬ್ಬ್ಯಾಗ ಸಕ್ರೆ ಡಬ್ಬ್ಯಾಗ ಇರ್ತೀವಲ್ಲ,
ಅವಿ
ಆ ಹೇಳ
ಕದ್ಕೊಂತಾರ ಇವ್ರು.
ಕೊಡೋದು ಓಣಿ ಹಿಡೋದು ಅಂಟಿ ಅಂದ್ರೆ ಗೋಪಾಲ್ ಸರ್ ಕೇಳ್ಬೇಕಲ್ಲ.
ಏನು
ಏನದು?
ಒಂದ್ ನಾಯಿ ನಮ್ಮ ಮುಂದೆ ಬರೋದಿಲ್ಲ ದೋಸ್ತ.
ಯಾಕ?
ಮ್ಯಾ ಬೇಸಾತಿ.
ಓ ಅದಕ್ಕೂ ಭಯ ಅಕ್ಕ ಕುಡುಕ್ರಂದ್ರ.
ಅಯ್ಯ ನಾನ್ ಸರ ನಂದೊಂದು ಸಿಂಪಲ್ ಪ್ರಶ್ನೆ.
ಹಾ
ಈ ನಿಮ್ಮ ಅಕ್ಕನ ಬಳಗದ ಆಧಾರ್ ಕಾರ್ಡ್ ಬಂದಿದಿರಲ್ಲ,
ಹಾ ಅದೀವಿ ಅಷ್ಟ್ರು ನಾವ ನೋಡಲಿ. ಕೈ ಯಾರು ಎತ್ತಿರ್ವಿ ಇವ.
ಕೈ ಎತ್ರಿ ನಮ್ಮ ಲೇಡಿ ಟೈಗರ್ಸ್,
ಹಾ ನೋಡಿ ಇದು ನೋಡ ಇದೆ ಅಲ್ಲ.
ಯಾವ ಕೈ ಇದ್ದಾರೆ ಎತ್ರಿ, ಅಂಗವಿಕಲ್ ಇದ್ದಾರೆ ಬ್ಯಾಡ. ಅದೇ
ಎತ್ರಿ ಎಲ್ರು, ಇಲ್ಲ ನಮ್ಮ ಮನೆ ಹೊರೆ ತೆಗಿತಾನ.
ಮೊನ್ನೆ ನವರಾತ್ರಿಯಾಗ ಒಂಬತ್ತು ದಿನ ಯಾರ್ಯಾರು ಬನ್ನಿ ಗಿಡಕ್ಕೆ ಪೂಜೆ ಮಾಡ್ರಿ ಕೈ ಎತ್ರಿ ಅವ?
ಇವತ್ತು ಪೂಜೆ ಮಾಡಿ ಬಂದೀವಿ ನಾವು ನೋಡಲಿ.
ಏಯ್ ಇವತ್ತು ಬೇಡ, ಅದು ನಸಿನ ನಾಲ್ಕು ಗಂಟೆ ಕೈ ಎದ್ದು ಹೋಗಿರ್ತಾವ. ಅಲ್ಲ ಅವ್ರ ಪೂಜೆಗೆ ಹೋಗೋರು ಹಾಕಿರ್ತಾರ, ನಮ್ಮ ಹುಡುಗರು ಆ ಎರಡೂವರೆಗೆ ಎದ್ದಿರ್ತಾವ.
ಹಾ ಹೌದು. ಯಾಕ
ನಮ್ಮ ನಮ್ ನಮ್ಮ ಹಕ್ಕಿ ನೋಡಕ.
ಏನ
ಅಯ್ಯ ಇವ್ರು ನೋಡ ಬರ್ಗೆಟ್ರ ಅವ್ರು.
ಅವಿ ಲವ್ ಆದ್ಮ್ಯಾಗಿರೋ ಕಿಕ್ ಲವ್ಕಿನ ಮೊದಲ ಇರ್ತದ. ಆಯ್ಕು ಅಲ್ಲಿ ಅಂತಿರ್ಬೇಕು, ನಾವು ಬೆನ್ ಹತ್ತಿರಬೇಕು.
ಓಹೋ
ಅದ್ರಾಗಿರೋ ಕಿಕ್ ಅವ್ನು ಎಟ್ಟ ಕ್ವಾರ್ಟರ್ ಕುಡಿದ್ರೆ ಇರಂಗಿಲ್ಲ ಅದು.
ಅದಕ್ಕೆ ಪೊಲೀಸರು ಹಾಕೊಂಡ್ ಬಡಿತಾರ ನಿಮ್ಮನ್ನ.
ಅದು ಹೆಂಗಿರ್ಬೇಕ, ಅಲ್ಲಿ ಕಾಲೇಜಿಗೆ ಹೋಗಿರ್ಬೇಕು, ಈ ಸರ್ಕಲ್ ನಿಂತ ಹಿಂಗ ನೋಡ್ತಿರ್ಬೇಕ ಹಂಗ.
ಹೆಂಗ ಯಾರು?
ಅದೊಂದ್ ತಿಂಡಿನ ಬ್ಯಾರೆ ಅದ. ಆದ್ರೆ ನಾವ್ ಮಾಡಕ್ ಬರಲ್ಲ ದೋಸ್ತ.
ಎಷ್ಟು ಗಂಟೆಗೆ
ಅದಕ್ಕೆ ಪೊಲೀಸ್ ತೌಡ್ ತೆಗಿತಾರಕ್ಕ ಇವರಿಗೆ.
ಎಷ್ಟು ಗಂಟೆಗೆ ಎದ್ದಿರ್ತೀರಿ ನೀವು? ಒಂದು ವೇಳೆ ನಾವು ಹೋಗೋದಿದ್ರ
ನೀ ಮೂರಕ್ ಬರ್ತಾಳ ಅಂದ್ರೆ ನಾವು ಆಲ್ರೆಡಿ ಎರಡೂವರೆಗೆ ಹಾಜರಲ್ಲಿ. ಅದೇ ಹೆಂಗ ನೀ ಈಗ ಸರ್ಕಲ್ ಏನ್ ನೋಡ್ಲಿಲ್ಲ ಅಂದ್ರೆ ನಿನ್ಕಿನ್ನ ಮೊದಲು ಮತ್ತೊಂದ್ ಮುಂದ್ ಸರ್ಕಲ್ ಏನ್ ನಿಂತಿರ್ತೀವಿ.
ಹೆಂಗ?
ಏ ಬ್ಯಾಂಕ್ ನೀವು ಮಕ್ಕಳಲ್ಲಿ, ನೀವು ಏನ್ ಮಕ್ಕಳಲ್ಲಿ ಬಿಡು.
ಹಾ ಬ್ಯಾಡ್ ಬಿಡೋವಿ ದೇವರ ಮಕ್ಕಳ.
ಹಾ ಅಕ್ಕ ಅದೇ ಅದೇ ಅದೇ.
ಅವಿ ಅಲ್ಲಿ ನೋಡ್ಲಿಲ್ಲ ಅನ್ಕೋ,
ಹ್ಮ್
ಹಾ
ಬೆಕ್ಕಿ ಬಂದ್ರೆ ಏನ್ ಮಾಡ್ತೀವ ನಾವು? ಬೆಂಕಿ ಸಿನ್ಸಿಯರ್ ಲವರ್ ನಮ್ ತಮ್ಮ ಬೆಂಕಿ. ಕಾಲೇಜ್ನಾಗ ನೋಡ್ಲಿಲ್ಲ ಅಂದ್ರೆ ಬೆಕ್ಕಿ ಬಂದ್ರ
ಹಾ
ಹೋಲಿ ಬೇಡ. ಯಾವ ಯಾರ್ಯಾರ ಬನ್ನಿ ಗಿಡ ಸುತ್ತಿರಿ ಕೈ ಎತ್ರಿ ಪುಂಡ ಕಡಿಮೆ.
ಏ ಎಲ್ಲಾರು ಎಲ್ಲಾರು ತಣ್ಣೀರು ಜಳಕ ಮಾಡ್ಕೊಂಡು ಸುತ್ತೀವಿ.
ಎತ್ರಿ ನವರಾತ್ರಿ ಪೂಜೆ ರೌಂಡ್ ಹಾಕುದು ಗಿಡಕ್ಕ.
ನೀವು ಯಾರು ನೋಡ್ರಿ, ಒಳ್ಳೇದ್ ಹೇಳತ್ತೀನಿ. ದೇವ್ರಿಗೆ ಹೋಗಿನು ಒಂಬತ್ತು ಗಿಡ ಒಂಬತ್ತು ದಿನ ಗಿಡ ಸುತ್ತಿನೋ ಸುಮ್ಮ ಕೂತ್ರ ಮತ್ತೆ ಬೇಡ ಹೇಳುದ್ ಕೇಳ್ರಿ.
ಯಾಕ?
ಕೈ ಎತ್ರಿ ಯಾರು ಹೋಗಿರು? ಒಬ್ರು ಹೋಗಿಲ್ಲ. ಯಾವ ಹಾ ಯಾವ ನಿನ್ನ ಗಂಡಗ ನೂರು ವರ್ಷ ಆಯಸ್ ಬರ್ಲಿ.
ಆ ಆ ಹೋಗ್ಯಾರ ನೋಡಲ್ಲಿ. ಯಾಕ?
ಇಲ್ಲಿ ನೋಡಿ, ಇಲ್ಲಿ ಚಿಗವ. ಅಯ್ಯೋ ಚಿಗ
ಆ ನಮ್ಮವ್ವ ಆಕಿ.
ಇವರ್ ಮಮ್ಮಿ ನಮಸ್ಕಾರ.
ಯಾ
ಯಾವ
ಯಾಕ?
ಯಾವ ದೇವ್ರಿಗೆ ಒಪ್ಪತ್ತಿದ್ದ ಹಡದೆ ತಾಯಿ
ಗುಂಡ್ಕಲ್ ಬಸವಣ್ಣಗ, ಗುಂಡ್ಕಲ್ ಬಸವಣ್ಣ.
ಗುಂಡ್ಕಲ್ ಬಸವನಿಗೆ ಏನು ಹಡ್ದಿಲ್ಲ ಅವನಿ, ಕೊಡೆಕಲ್ ಬಸವನ್ಗ ನಡ್ಕೊಂಡು ಹಡ್ದೀನಿ.
ಹಾ ನಮ್ಮವ್ವ ಒಬ್ಬಾಕಿ ಮಗಳಂತೇಳಿ ಉಣ್ಸಾಳ ತಿನ್ಸಾಳ ನೋಡ.
ನಿಮ್ಮ ಅವ್ವ ಅಬ್ಯಾಕ್ ಮಗಳಂತ
ಹಾ ಕೇಳ, ಯಾವ ಉಂಡಿ ತಿನ್ಸಿಲ್ಲ? ಹಾ ಕೊಬ್ಬರಿ ಉಂಡಿ ಕೊಬ್ಬರಿ. ಹಾ
ಕರೆನ ನೀನ್ ಬೆಳಗಾಲ ಎತ್ತಾಳ ನಿಮ್ಮ ಅವ್ವ ದಿನ ಹಾಲಿನಾಗ ಹೇಲ್ ಹಾಕಿ ಕುಡಿಸಾಳೆ ಅಂದ.
ಆ ಯವ್ವ
ಏ ಅಕ್ಕ, ಆ ಹಾಲ್
ಏನದ?
ಕೇಳಲ್ಲ ನಮ್ಮ
ಬೇಡ.
ಹಾ, ಅದ ಅದ ಕುಡಿತಾವ ಅದ ಹೇಳಾಕಿ.
ಯಾಲಕ್ಕಿ ಯಾಲಕ್ಕಿ ಪುಡಿ.
ಅಕ್ಕ, ಆ ಹಾಲು ಕುಡಿಬೇಡ.
ಉವ್ವ. ಆ ಹಾಲು ಒಲ್ಲೆವ ನಂಗೆ.
ಅವನು ಕುಡಿಬೇಡ,
ಬೇಡ.
ಹಾ
ಗುಡುಕ್ ನುಂಗಿ ಬೇಡ,
ಬೇಡಕ್ಕ. ಈ ಹಾ
ಹೋಗ್ಲಿ ಬೇಡ.
ಹಾ
ಈಗ ನಿಮ್ಮವ್ವ ಮತ್ತ ಅಲ್ಲಿ ಹೋಗ್ಬೇಕು, ನಮ್ಮ ಅಕ್ಕ ಇಬ್ರು ದೇವ್ರಿಗೆ ಹೋಗ್ಯಾರ.
ಹಾ ಹೋಗಿ
ಯವ್ವ ಬೇ ಮುದುಕಿ, ನಿನಗ ಒಂದಿನ ದೇವ್ರ ಭೇಟಿಗೆ ಅನ್ನ
ಆ ನಿಮಗಾಗ್ಯಾನ ನಿಮ್ಮ ಹುಡುಗರಿ ಅದೇ
ನಮಗ್ ದಿನ ಭೇಟಿ ಯಾಕ ನಾವ ಮನಸ್ಸಿಗೆ ಫೀಲ್ ಹೆಚ್ಚಾಗಿರ್ಬೇಕು, ತಾಳಿ ಕೊಟ್ಟಿ ದಾರಿ ಹಿಡಿದು ಬೈಕ್ ತಗೊಂಡು ಹೋಗಿರ್ಬೇಕು, ತೊಗರಿ ಹೊಲದ ಒಟ್ಟಿಗೆ ತ್ರಿಪಲ್ ಎಕ್ಸ್ ರಮ್ ಇಟ್ಕೊಂಡು ಕುಂತಿರ್ಬೇಕು.
ಹೆಂಗ ಹೆಂಗ
ಹಾ
ಎಲ್ಲಾ ದೇವ್ರ ಮುಂದೆ ಬರ್ತಾವ. ಬಂದ್ ಏನಂತ ಗೊತ್ತನ?
ಏನಂತ?
ಏನಂತವು?
ಕಂದ ಕಂದ
ಕಂದ ಕಂದ.
ಆಹಾ,
ಉಪ್ಪಿನಕಾಯಿ ಕೊಡ್ಲಿ, ಚೀಪ್ಸ್ ಕೊಡ್ಲಿ ಆತಾವ್.
ಆಯ ಅಕ್ಕ.
ನಿಮ್ಮ ಅದನ್ನೆಲ್ಲ ಕುಡಿಯೋದು ಬಿಟ್ಟು ಫಸ್ಟ್ ಬಾಳೆ ನಡ್ಸ್ ನಡಿ.
ಆ ಹೌದ.
ಅಭಿ, ನನಗ ನನ್ನ ಮನಿಗಿಂತ ನನ್ನ ದೇಶ ಇಂಪಾರ್ಟೆಂಟ್. ದೇಶ ನನಗೇನು ಮಾಡೈತೆ ಅನ್ನೋದಕ್ಕಿಂತ ನಾ ದೇಶಕ್ಕೆ ಏನು ಮಾಡಿ ಅನ್ನೋದು ಬಹಳ ಇಂಪಾರ್ಟೆಂಟ್ ಆಕತಿ.
ಅದಕ್ಕ ನಮ್ ಹೆಣ್ಮಕ್ಳು ಅಳತಾರ.
ಅಳಂಗಿಲ್ಲ. ಲಾಸ್ಟಿಗೆ ಒಂದು ಮಾತು ಹೇಳ್ತೀನಿ ತಿಳ್ಕೊರಿ,
ಅಳಸಾಕ ಹಚ್ತಾರ
ಹಾ ಏನಂತ
ಹುಡುಗರಿಗೆ ಎಟ್ಟೆ ಹೇಳಂಗಿಲ್ಲ, ನಿಮ್ಮಂತ ಹುಡುಗಿಯರಿಗೂ ಹೇಳ್ತೀನಿ.
ಏನಂತ?
ಸಿಕ್ಕ ಹುಡುಗ ಲಕ್ ಅಂತ ತಿಳ್ಕೊಂಡು ಜೀವನ ಮಾಡ್ರಿ. ಕಿಶೆದಾನ ರೊಕ್ಕ ನೋಡಿ ಬೆನ್ನ ಹತ್ತಕ್ ಹೋಗ್ಬೇಡ್ರಿ,
ನೋಡ, ಮನಸ್ಸು ನೋಡಿ ಲವ್ ಮಾಡ್ರಿ.
ಕಿಶೆದಾನ ಪರ್ಸ್ ನೋಡಿ ಪ್ರೀತಿ ಮಾಡಕ್ ಹೋಗ್ಬೇಡ್ರಿ.
ಆತ, ನಾ ನಿಮಗೊಂದು ಮಾತು ಕೇಳ್ತೀನಿ.
ಹಾ,
ನೀವು ಸುಂದರವಾಗಿರೋ ಹುಡುಗಿನ ಕಂಡ್ರೆ ಒಮ್ಮೆರ ತಂಗಿ ಅಂದಿರ್ಲೇನು ಅಂದಿರ ನೀವು?
ಅವಿ ಅವಿ ಎಲ್ಲಾರ್ಗಿ ತಂಗಿ ಅನ್ಕೊತ ಹೊಟ್ರೆ ನಾವೇನ್ ಮಠಕ್ಕೆ ಹೋಗುದು?
ಕಿವಿನೇ ಕೇಳಂಗಿಲ್ಲ ಅದಕ್ಕೆ. ಮೈಲಾರಣ್ಣ, ಒಂದು ಲಕ್ಷದ ನಲ್ವತ್ತು ಸಾವಿರ ಐಫೋನ್ ಮೊಬೈಲ್.
ಆದ್ರೂ ಸುದ ಏನಾಗಲ್ರಿ, ಎತ್ತ ಚಂದ ಇರ್ತಾವ ಅಲ್ಲೇ ಹತ್ತಿಗೆಟ್ಟಿರ್ತಾವ.
ಹಾ ಹಾ, ಹೌದಲ್ಲ,
ಸುದ್ದಿದ್ದು ಯಾವ ಚಲೋ ಇರೋದಿಲ್ಲ.
ಚಲೋ ಇದೆ, ಯಾವ ಸುದ್ದಿ ಇರಂಗಿಲ್ಲ.
ಎಕ್ಸಾಕ್ಟ್ಲಿ ಇವರ ಬ್ಯಾರೆಲ್.
ಒಂದು ಲಕ್ಷದ ನಲ್ವತ್ತು ಸಾವಿರ ಐಫೋನ್ ಮೊಬೈಲ್ ಹುಡುಗರು ಕೈಯಾಗ ಕೊಟ್ರ ಮೊಬೈಲ್ ಡಿಸ್ಪ್ಲೇ ಹಾಳಾಕೈತಂತ.
ಕೊಟ್ರ ಎಚ್ ಡಿ ನೋಡ್ತಾವು.
ಅದೇ ಒಂದು ಲಕ್ಷದ ನಲ್ವತ್ತು ಸಾವಿರ ಐಫೋನ್ ಮೊಬೈಲ್ ನಿಮ್ಮಂತ ಹುಡುಗಿಯರ ಕೈಯಾಗ ಕೊಟ್ರ ನಮ್ಮಂತ ಇಪ್ಪತ್ತು ಹುಡುಗರ ಜೀವನನ ಹಾಳಾಕೈತೆ ಅಂತ.
ಪಿಕ್ಚರ್
ಬರ್ರಿ ಜೋರಾದ ಚಪ್ಪಾಳೆ. ಓಕೆ, ನಮ್ಮ ಮ್ಯೂಸಿಕ್ ಮೈಲಾರ್ ಅವರಿಗೆ, ಪಲ್ಲವಿ ಅಮ್ಮನವರಿಗೆ, ಲಕ್ಷ್ಮಿ ಅವರಿಗೆ ಧನ್ಯವಾದ ಸಲ್ಲಿಸ್ತಾ ಈಗ ಒಂದು ಸನ್ಮಾನ ಕಾರ್ಯಕ್ರಮವನ್ನು ನಿರ್ವಹಿಸಿಕೊಡ್ತಾ ಇದ್ದಾರೆ ನಮ್ಮ ತಟ್ಟಿ ಬಂಧುಗಳ ಪರವಾಗಿ.
ಪಿಕ್ಚರ್ ಪಿಕ್ಚರ್
ಹಾ ಓಕೆ, ನಮ್ಮ ಶ್ರೀ ಬಾಲ ಬಸವ ಸಮಿತಿಯ ವತಿಯಿಂದ ಇವತ್ತ ಮಣ್ಣೆ.
ಕಟ್ ಮಾಡ್ತೀನಿ ಬಾ. ಇವತ್ತು ಹೊಟ್ಟಿಗೆ ಊಟ ಹಾಕಲ್ಲ
ನಾ ಅದನ್ನ ಹೇಳಿಬೆ, ಆಕಿ ನೋಡಾಕ್ ಚಂದ ಅದಳಪ್ಪ, ಬ್ಯಾರಲ್ಲ ಅನಬಾರ್ರಿಪ್ಪ.
ಬಾ.
ಓಕೆ.